ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿ ತಾಲೂಕಿನ ಅದರಗುಂಚಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಕೊಟಗೊಂಡ ಹುಣಸಿ ಅದರಗುಂಚಿ ಪ್ಲಾಟಿನ ಬಿಜೆಪಿ ಕಾರ್ಯಕರ್ತರು ಹಾಗೂ ಅದರಗುಂಚಿ ಗ್ರಾಮದ ಮಲ್ಲಿಕಾರ್ಜುನ ಭರಮಗೌಡ್ರು, ಯಲ್ಲಪ್ಪ ಗೌಡ ಭರಮಗೌಡ್ರು ಹಾಗೂ ಅದರಗುಂಚಿ ಗ್ರಾಮ ಪಂಚಾಯಿತಿಯ ಬಿಜೆಪಿ ಪಕ್ಷದ ಇಪ್ಪತ್ತ ಐದು ಸದಸ್ಯರ ಪೈಕಿ ಇಪ್ಪತ್ತ ಮೂರು ಜನ ಸದಸ್ಯರು ಹಾಗೂ ಅಧ್ಯಕ್ಷರು ಸೇರಿ ಬಿಜೆಪಿ ಪಕ್ಷ ವಿನೋದ್ ಅಸೂಟಿ ಗೆಲುವಿಗಾಗಿ ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಬಿಜೆಪಿಯಲ್ಲಿ ಒಬ್ಬ ಬೂತ್ ಮಟ್ಟದ ಅಧ್ಯಕ್ಷರು ನಮಗೆ ಗೌರವ ಕೊಡಲಿಲ್ಲ, ನಮ್ಮನ್ನ ಬಿಜೆಪಿ ಪಕ್ಷ ಕಡೆಗಣಿಸಿದೆ. ಹೀಗಾಗಿ ನಾವು ಬಿಜೆಪಿ ತೊರೆದು ಧಾರವಾಡ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ವಿನೋದ್ ಅಸೂಟಿ ಅವರ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಸೇರಿದ್ದೇವೆ ಎಂದು ಹೇಳಿದ್ದಾರೆ.
ಈಗ ಒಂದು ಹೆಮ್ಮೆ ವಿಷಯ ಏನ್ರಿಪ್ಪ ಅಂತ ಹೇಳಿದ್ರೆ, ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಇಪ್ಪತ್ತೈದು ಮಂದಿ ಗ್ರಾಮ ಪಂಚಾಯತ್ ಸದಸ್ಯರಿ, ಇಪ್ಪತ್ತೈದು ಮಂದಿ ಗ್ರಾಮ ಪಂಚಾಯತಿ ಸದಸ್ಯರೊಳಗೆ ಇಲ್ಲಿ ಎಷ್ಟ್ರಿಪ್ಪ ಅಂತ ಹೇಳಿದ್ರೆ ಇಪ್ಪತ್ತ ಮೂರು ಮಂದಿ ಇಲ್ಲಿ ವೇದಿಕೆ ಒಳಗದಾರ. ಇಪ್ಪತ್ತೈದು ಮಂದಿ ಗ್ರಾಮ ಪಂಚಾಯತ್ ಸದಸ್ಯರೊಳಗೆ ಇಪ್ಪತ್ತ್ ಮೂರು ಮಂದಿ ಗ್ರಾಮ ಪಂಚಾಯತಿ ಸದಸ್ಯರು ಇಲ್ಲಿ ವೇದಿಕೆ ಒಳಗದಾರ. ಮತ್ತ ನಮ್ಮ ಗ್ರಾಮದ ಯುವ ಮುಖಂಡರಾದಂತ ಮಲ್ಲಿಕಾರ್ಜುನ ಬರಂಗೌಡ್ರಾಗ್ಲಿ, ಯಲ್ಲಪ್ಪಗೌಡ ಬರಂಗೌಡ್ರಾಗ್ಲಿ, ಅಥವಾ ಸಾಕಷ್ಟು ಯುವ ಮುಖಂಡರು. ಮತ್ತ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಕರೆ ತರ್ಬೇಕಂತ ಹೇಳಿದ್ರೆ ನಮ್ಮ ದಾದಾಪುರ ಅವರು, ಅಂಚಿಟಗಿರಿ ಅವರು, ಚೆನ್ನಾಪುರ ರಿಯಾಜ್ ಅವರು, ಹಾ ಎಷ್ಟು ಹತ್ತು ವರ್ಷದಿಂದ ನಾವು ಪ್ರಯತ್ನ ಮಾಡಿದ್ರಿ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಗೆ ತೊಗೊಂಬರ್ಬೇಕಂದ್ರೆ. ನಾವು ನಾಲ್ಕು ಸಲ ಮೆಂಬರ್, ಇಪ್ಪತ್ತನೇ ವರ್ಷ ಇದು ರನ್ನಿಂಗ್. ಹತ್ತು ವರ್ಷದಿಂದ ನಮ್ಮ ಶಿವಳ್ಳಿ ಸಾಹೇಬ್ರು ಇದ್ದಾಗ್ಲಿಂದ ಪ್ರಯತ್ನ ಮಾಡ್ತಾ ಇದ್ರು ಅವರು, ಇಲ್ಲಿ ತರುಣು ತರುಣು ಅಂತೇಳಿ. ಆದ್ರೆ ನಾವು ಬಿಜೆಪಿ ಪಕ್ಷದ ಮುಡ್ ಬಿಜೆಪಿ ಪಕ್ಷದ ಮೇಲೆ ಮುಡಿಸ್ಕೊಂಡು ಇಲ್ಲಿ ಬಂದೇವಿ. ಯಾರು ತಲೆ ಒಳಗೆ ತಪ್ಪರ್ಥ ತಿಳ್ಕೊಬೇಡ್ರಿ. ಅವ್ರು ಹೇಳಿ ಕಳ್ಸ್ಯಾರು, ಇವ್ರು ಹೇಳಿ ಕಳ್ಸ್ಯಾರ ಅಂತ ಏನೂ ತಪ್ಪರ್ಥ ತಿಳ್ಕೊಳ್ಳುವಂಥದ್ದಿಲ್ಲ. ಬಿಜೆಪಿ ಪಕ್ಷದ ಒಂದು ಬೂತ್ ಕಮಿಟಿ, ಬೂತ್ ಅಧ್ಯಕ್ಷರ ಸಹ ಇಲ್ಲಿ ಮಟನು ನಮಗೆ ಗೌರವ ಕೊಡದೇ ಇದ್ದಾಗ ನಾವು ಆ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಬಂದೇವಿ. ದಯವಿಟ್ಟು ಸ್ವಇಚ್ಛೆಯಿಂದ ಬಂದೇವಿ. ಇಲ್ಲಿ ಕುಂತಂತ ಕಾಂಗ್ರೆಸ್ ಯುವ ನಾಯಕರು ಯಾರೂ ತಪ್ಪು ತಲೆಯಾಗ ಇಟ್ಕೋಬೇಡ್ರಿ. ನಿಮ್ಮ ಪಕ್ಷಕ್ಕೆ ನಾವು ನಾವು ಸ ನಾವು ಸ್ವತಃ ನಾವು ಬಂದು ಭಾಗವಹಿಸೇವಿ. ನೀವೆಲ್ಲ ಯುವ ಮುಖಂಡರು ನಮಗೇನೈತಿ ಚಂದ ನೋಡ್ಕೊಂಡು ಹೋಗ್ಬೇಕು. ನಿಮ್ಮೊಳಗೆ ಭಿನ್ನಾಭಿಪ್ರಾಯ ಇದ್ರೆ ನೀವು ಮಾಡ್ರಿ, ಕಾರ್ಯಕರ್ತರ ಮೇಲೆ ಮಾಡಕ್ ಹೋಗ್ಬೇಡ್ರಿ. ಭಿನ್ನಾಭಿಪ್ರಾಯ ಇದ್ರೆ ನಿಮ್ಮೊಳಗೆ ಇಟ್ಕೋರಿ, ಯಾವುದೇ ರೀತಿ ಕಾರ್ಯಕರ್ತರು ಮಾಡ್ಬೇ ಮಾಡ್ಬೇಡ್ರಿ. ಈಗ ಬಾ ಈ ಭಾಷಣ ಬೇಡ, ಆದ್ರೆ ಓಟ್ ಹಾಕೋ ಭಾಷಣ ಹೇಳೋದು ಈಗ ಅಷ್ಟೇ. ಆದ್ರೆ ಎಲ್ಲ ಅಕ್ಕ ತಂಗಿಯರೇ ಒಂದೇ ಕೇಳ್ರಿ, ಇವತ್ತೇನು ಕಾಂಗ್ರೆಸ್ ಮಾತಾಡೈತಲ್ಲ ಅದು ಕೊಟ್ಟ ತೀರೈತಿ, ಹೌದಾ? ಅದಕ್ಕ ಇವತ್ತ ಐದು ಐದು ಗ್ಯಾರಂಟಿಗಳು ನಮ್ಮ ಅನಿಲ್ ಕುಮಾರ್ ಪಾಟೀಲ್ ಸರ್ ಹೇಳ್ದಂಗ ಐದು ಗ್ಯಾರಂಟಿಗಳು ಮುಟ್ಟಿದಾವೆ. ಇಲ್ಲಿ ಯಾವ ಜಾತಿಗೆ ಅಂತ ಹೇಳಿ ಮುಟ್ಟಿರೋದು, ಬ್ರಾಹ್ಮಣರಿಗೂ ಸತ ಜಮಾ ಆಗಿದಾವೆ. ಕೆಳಮಟ್ಟ ಅಂತ ಹೇಳಿ ಬೇಡ, ಪ್ರತಿಯೊಬ್ಬ ಒಬ್ಬ ಬ್ರಾಹ್ಮಣದನ್ನು ಕೂಡ ಅಂದ್ರೆ ಐತಿ. ಯಾವ ಜಾತಿಗಲ್ಲ, ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರು ಯಾವ್ದೋ ಜಾತಿ ಇರ್ಲಿ, ನೀವು ಯಾವ ಜಾತಿಯರು, ನೀವು ನಮ್ಮ ಪಕ್ಷಕ್ಕೆ ಓಟ್ ಹಾಕಿಲ್ಲ, ನಿಮಗೆ ಜಮಾ ಆಗುದಿಲ್ಲ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಹೇಳಿಲ್ಲ. ಅಧಿಕಾರ ಕೊಟ್ರೆ ಅವರು ಎಲ್ಲರಿಗೂ ಹಾಕೇ ತೀರ್ತೇವೆ ಅಂತ ಹೇಳ್ಯಾರ, ಅದನ್ನ ನಡೆಸ್ಕೊಟ್ಟಿದ್ದಾರೆ. ನಡೆಸ್ಕೊಟ್ಟಿಲ್ಲ ಅಂದ್ರೆ ಮಾತು ಬೇರೆ, ಇದನ್ನ ನಡೆಸ್ಕೊಟ್ ನಡೆಸ್ಕೊಟ್ರಲ್ರಿ, ನಡೆಸ್ಕೊಟ್ರಲ್ಲ. ಅದ.
ಅದಕ್ಕೆ ಪ್ರತಿ ವರ್ಷ ಒಬ್ಬ ಇದ್ರ ಕಡೆ ಒಂದು ಕಾರ್ಖಾನೆಗೆ ನೀವು ಎಲ್ಲೇ ಒಂದು ದುಡ್ಯಾಕ್ ಹೋದ್ರಿ, ಕೂಲಿ ಒಬ್ಬ ರೈತರ ಕಡೆ ದುಡ್ಯಾಕ್ ಹೋದ್ರೆ ಹತ್ತು ಸಾವಿರ ಪಗಾರ ಕೊಡೋದಿಲ್ಲ. ಕಾಂಗ್ರೆಸ್ ಸರ್ಕಾರ ಆರಿಸಿ ಬಂದ್ರೆ ಹತ್ತು ಸಾವಿರದ ಮುನ್ನೂರು ರೂಪಾಯಿ.
ಬಂಧುಗಳೇ, ಏನು ಈಗಾಗಲೇ ನಮ್ಮ ನಾಯಕರೆಲ್ಲರೂ ಹೇಳಿದರು, ಏನು ವಿಧಾನಸಭಾ ಚುನಾವಣೆಗಿಂತ ಮುಂಚೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು. ಅದೇ ರೀತಿ ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ಸುಮಾರು ಒಂದೂರ ಮೂವತ್ತೈದು ಸೀಟುಗಳ ಈ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದು ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕಾರ ಸರ್ಕಾರವಿದೆ ಅಂತ ಈ ಸಂದರ್ಭ ಹೇಳ್ತೀನಿ. ಅದೇ ರೀತಿ ಏನು ನಾವು ಆಗಿನ ಟೈಮ್ನಾಗ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು, ಅದೇ ರೀತಿ ಏನು ತಮ್ಮೆಲ್ಲರ ಒಂದು ಅನುಕೂಲ ಆಗಬೇಕು, ಒಂದು ಬಡ ಕುಟುಂಬ, ಎಲ್ಲ ಸಮಾಜ, ಎಲ್ಲ ವರ್ಗ, ಎಲ್ಲ ಧರ್ಮಕ್ಕೆ ಹೋಗಿ ಮುಟ್ಟುವಂಥ ಯೋಜನೆಗಳನ್ನು ನಮ್ಮ ಪಕ್ಷ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ತಮ್ಮೆಲ್ಲರೂ ಈಡೇರಿಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಏನು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿಯವರು ಮತ್ತು ಸೋನಿಯಾ ಗಾಂಧೀಜಿಯವರು ಈಗಾಗಲೇ ನಮ್ಮ ಕೇಂದ್ರದ ಪ್ರಣಾಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ದೀವಿ ಇಂಡಿಯಾ ಒಕ್ಕೂಟದಿಂದ. ಏನು ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ಗೃಹಲಕ್ಷ್ಮಿ ಅಂತೇಳಿ ಏನು ಹಾಕ್ತೀವಲ್ಲ, ಅದೇ ರೀತಿ ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ಅಧಿಕಾರಕ್ಕೆ ಬಂದ ತಕ್ಷಣವೇ ಕೆಲವೇ ಕೆಲವೇ ದಿನ ಕೆಲವೇ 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 ದಿನದಲ್ಲಿ ಪ್ರತಿ ಬಡ ಕುಟುಂಬ ಹಿರೇ ಹೆಣ್ಮಗಳಿಗೆ ಎರಡು ಸಾವಿರ ಹಾಕ್ತಿದ್ರು ಕೆ ರಾಜ್ಯ ಸರ್ಕಾರ, ಕೇಂದ್ರದವ್ರು ಕೂಡ ಒಂದು ಲಕ್ಷ ರೂಪಾಯಿ ಹಾಕೋ ಮುಖಾಂತರ ಏನು ಬಿ ಜೆ ಪಿ ಪಕ್ಷ ಬೆಲೆ ಏರಿಕೆಯನ್ನು ಮಾಡಿದಿಲ್ಲ, ಆ ಬೆಲೆ ಏರಿಕೆ ಮುಖ ಬೆಲೆ ಏರಿಕೆ ಮಾಡಿದ ಇದೇ ದೃಷ್ಟಿಯಿಂದ ನಮ್ಮ ಪಕ್ಷಕ್ಕೆ ಒಂದು ಕುಟುಂಬಕ್ಕೆ, ಬಡ ಕುಟುಂಬಕ್ಕೆ, ಮಹಿಳೆಯರಿಗೆ ಅನುಕೂಲ ಆಗಲೋ ದೃಷ್ಟಿಯಿಂದ.
ಇದೇ ಸಂದರ್ಭದಲ್ಲಿ ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಮತ್ತು ಹುಸೇನ್ ಬಡಿಗೇರ್, ಯಲ್ಲಪ್ಪಗೌಡ ಭರಮಗೌಡರು, ಹೊನ್ನಪ್ಪ ಸೋಲಾರ್ಗೊಪ್ಪ, ದಿವಾನ್ ಸಾಬ್ ಕಮಲಸಾಬ್ನವರು, ಮುಖಂಡರು ಆದ ಚನ್ನಬಸನಗೌಡ ವೀರನಗೌಡರು ಹಾಗೂ ಇನ್ನಿತರ ಊರಿನ ಹಿರಿಯ ಮುಖಂಡರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡ ಸದಸ್ಯರು ಧಾರವಾಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿಗಾಗಿ ಶ್ರಮಿಸುತ್ತೀವಿ ಎಂದು ಹೇಳಿದ್ದಾರೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.